ನಟ ದರ್ಶನ್ ವಿರುದ್ಧ ದೂರು ಕೊಟ್ಟಂತಹ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗುತ್ತೆ. ಜೀವ ಬೆದರಿಕೆ ಆರೋಪದ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗುತ್ತೆ. ದರ್ಶನ್ ವಿರುದ್ಧವಾಗಿ ಎಫ್ಐಆರ್ ದಾಖಲಾದಂತಹ ಕೂಡಲೇ ಅರೆಸ್ಟ್ ಆಗೋದು ಫಿಕ್ಸ್. ಉಮಾಪತಿ ಗೌಡ ಅವರಿಗೆ ಜೀವ ಬೆದರಿಕೆ ಹಾಕಿರುವಂತದ್ದು ದರ್ಶನ್ ಅವರು. ಇನ್ನು ಒಕ್ಕಲಿಗ ಮುಖಂಡರಿಗೂ ಕೂಡ ದರ್ಶನ್ ಅಭಿಮಾನಿಗಳಿಂದ ಬೆದರಿಕೆಯನ್ನ ಹಾಕಲಾಗಿದೆ. ಕೀಳು ಮಟ್ಟದ ಪದಗಳನ್ನ ಕೂಡ ಬಳಕೆ ಮಾಡಿದ್ದಾರೆ ಫ್ಯಾನ್ಸ್ಗಳು. ಸೋಷಿಯಲ್ ಮೀಡಿಯಾ ಪೋಸ್ಟ್ ಜೊತೆಗೆ ವಿಡಿಯೋ ಮೂಲಕವಾಗಿ ಕೆಟ್ಟ ಪದಗಳನ್ನ ಬಳಕೆ ಮಾಡಲಾಗಿದೆ. ಆಯೋಗದ ಮೊರೆ ಹೋದಂತಹ ಗೌಡತಿಯರ ಸೇನೆಯ ವಿರುದ್ಧವಾಗಿ ಕೆಟ್ಟ ಪದಗಳನ್ನ ಬಳಕೆ ಮಾಡಲಾಗಿದೆ. ಹೀಗಾಗಿ ದರ್ಶನ್ ವಿರುದ್ಧವಾಗಿ ದೂರು ನೀಡಲಿರುವಂತಹ ಒಕ್ಕಲಿಗ ಮುಖಂಡರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೂರನ್ನ ನೀಡಲಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾವುದೇ ಕ್ಷಣ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಉಮಾಪತಿ ಗೌಡ ಅವರು ದೂರನ್ನ ದಾಖಲಿಸಿದ್ದ ದಾಖಲು ಮಾಡ್ತಾರೆ. ಉಮಾಪತಿ ಗೌಡ ಪರವಾಗಿ ಒಕ್ಕಲಿಗ ಸಂಘದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಸಂಜೆ ಉಮಾಪತಿ ಅವರ ಜೊತೆಯಲ್ಲಿ ಒಕ್ಕಲಿಗ ಸಂಘದ ಸಭೆಯನ್ನ ಕೂಡ ನಡೆಸಲಾಯಿತು. ದರ್ಶನ್ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಅರೆಸ್ಟ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಜೀವ ಬೆದರಿಕೆ ಆರೋಪ ಅತ್ಯಂತ ಗಂಭೀರವಾದಂತಹ ಪ್ರಕರಣ ಆಗಿರೋದ್ರಿಂದಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಂಪ್ಲೇಂಟ್ ಅನ್ನ ಕೂಡ ದಾಖಲು ಮಾಡ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಎಸ್, ಕಾಟೇರ ಚಿತ್ರದ ಟೈಟಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಟೈಟಲ್ ಅನ್ನ ಕೊಟ್ಟಿದ್ದು ನಾನು ಅಂತ ಹೇಳಿ ಉಮಾಪತಿ ಗೌಡ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಈ ಒಂದು ಹೇಳಿಕೆಯಿಂದಾಗಿ ದರ್ಶನ್ ಮತ್ತು ಉಮಾಪತಿ ಗೌಡ ಇಬ್ಬರ ನಡುವೆ ವಾಕ್ಸಮರ ಉಂಟಾಗತ್ತೆ. ಆ ಟೈಟಲ್ ಅನ್ನ ಕೊಟ್ಟಿದ್ದು ನಾನು ಅಂತ ಹೇಳಿ ಯಾರೋ ತಿರುಗಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಅಯ್ಯೋ ತಗಡೆ ಕಾಟೇರ ಟೈಟಲ್ ಅನ್ನ ಕೊಟ್ಟಿದ್ ನಾನು ಅಂತ ಹೇಳಿ ದರ್ಶನ್ ಅವರು ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಈ ರೀತಿಯಾಗಿ ಮಾತನಾಡಿರ್ತಾರೆ. ನಿನ್ಗೆ ರಾಬರ್ಟ್ ಕಥೆಯನ್ನ ಕೊಟ್ಟಿದ್ ನಾನು, ನಾನು ಎಲ್ಲದಕ್ಕೂ ದಾಖಲೆಯನ್ನ ಇಟ್ಕೊಂಡೇ ಮಾತನಾಡೋದು, ಕಾಟೇರ ನೀನೇ ಕೊಟ್ಟಿದ್ದೆ ಆದ್ರೆ ನೀನ್ ಯಾಕೆ ಇಂತಹ ಒಳ್ಳೆಯ ಕಥೆಯನ್ನ ಬಿಟ್ಟೆ, ನಿನ್ನ ಜಡ್ಜ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ವ್ಯಂಗ್ಯಭರಿತವಾಗಿ ಮಾತನಾಡಿರ್ತಾರೆ. ನೀನೇ ಸಿನಿಮಾ ಮಾಡಬಹುದಾಗಿತ್ತಲ್ಲ, ಯಾಕಪ್ಪ ನಮ್ಮ ಹತ್ತಿರ ಬಂದ್ ಬಂದ್ ಗುಮ್ಮಿಸ್ಕೊಳ್ತೀಯಾ ಅನ್ನುವಂತಹ ಪದ ಬಳಕೆಯನ್ನ ಮಾಡಿರ್ತಾರೆ. ಒಂದು ತಗಡೆ ಅನ್ನುವಂತಹ ಪದ ಬಳಕೆ ಜೊತೆಗೆ ಬಂದ್ ಬಂದು ನನ್ನ ಹತ್ರನೇ ಗುಮ್ಮಿಸ್ಕೊಳ್ತೀಯಾ ಅನ್ನುವಂತಹ ಪದ ಬಳಕೆಯನ್ನ ಮಾಡಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿರ್ತಾರೆ. ಗುಮ್ಮೋ ಟೈಮ್ನಲ್ಲಿ ಗುಮ್ಮಿದ್ದೀನಿ ಇರ್ಲಿ, ಇದೀಗ ಅವರ ಹೊಟ್ಟೆ ತುಂಬಿದೆ, ಮಾತನಾಡ್ತಾರೆ, ಮಾತನಾಡ್ಲಿ ಬಿಡ್ಲಿ. ಏನೋ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿ ಹೇಳ್ತಾ ಇರುವಂತದ್ದು, ಆದ್ರೆ ಇವರು ತಗಡು ಅಂದಿದ್ದಾರೆ. ಇದೇ ಪದ ಬಳಕೆಯಿಂದಾಗಿ ಹಿಂದೆ ಮಾಧ್ಯಮಗಳು ಕೂಡ ಬ್ಯಾನ್ ಮಾಡಿತ್ತು, ವೇದಿಕೆ ಸಿಕ್ಕಿದೆ ಅಂತ ಹೇಳಿ ಏನ್ ಬೇಕಾದ್ರೂ ಮಾತನಾಡೋದಾ, ಏನ್ ಬೇಕಾದ್ರೂ ಮಾಡ್ಬಿಡ್ತೀರಾ, ತಾಕತ್ತಿದ್ರೆ ಮಾಡ್ ನೋಡಿ ಅಂತ ಹೇಳಿ ಸವಾಲನ್ನ ಕೂಡ ಉಮಾಪತಿ ಗೌಡ ಅವರು ಹಾಕಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಫ್ಯಾನ್ಸ್ ನಿಂದಲೂ ಕೂಡ ಜೀವ ಬೆದರಿಕೆ ಬರ್ತಾ ಇದೆಯಂತೆ ಉಮಾಪತಿ ಗೌಡ ಅವರಿಗೆ.
ಸೊ ಏನು ಅಪಮಾನಕಾರಿಯಾದ ಅವಮಾನಕಾರಿಯಾದಂತಹ ಮಾತುಗಳನ್ನಾಡಿದ್ದಾರೆ, ಜೊತೆಗೆ ಜೀವ ಬೆದರಿಕೆ ಬರ್ತಾ ಇದೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ವಿರುದ್ಧವಾಗಿ ದೂರು ದಾಖಲಿಸಬೇಕು ಅಂತ ಹೇಳಿ ಈಗಾಗಲೇ ಉಮಾಪತಿ ಗೌಡ ಅವರು ನಿರ್ಧಾರವನ್ನ ಮಾಡಿದ್ದಾರೆ.